ಮೋದಿಜಿಯವರು ದೇವರ ರೂಪದಲ್ಲಿ ಬಂದಿದ್ದಾರೆ. ಆ ದೇವರ ರೂಪದಲ್ಲಿ ಬಂದು ಸಮಾಜಕ್ಕೆ ಏನೇನು ಕೊಡಬೇಕು, ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಅವ್ರಿಗೆ ದೈವತತ್ವವಾದಂಥ ಒಂದು ಜ್ಞಾನ ಇದೆ. ಅವರು ಬದುಕಿರೋವರೆಗೂ ಅವರೇ ಪ್ರಧಾನಿಯಾಗಿರಬೇಕು ಅನ್ನೋದೇ ನಮ್ಮ ಆಸೆ.
ಮುಸ್ಲಿಮ್ಸ್ ಅವ್ರಿಗೆ ನಾವೇ ಹಿಂದೂಗಳೇ ಜಾಗ ಮಾಡಿಕೊಟ್ಟಿದ್ದೀವಿ, ಮಸೀದಿ ಕಟ್ಟಲಿಕ್ಕೆ ಅಂತಲೇ ನಾವು ಹಿಂದೂಗಳು ನಾವು ಜಾಗ ಕೊಟ್ಟಿದ್ದೀವಿ. ಅದೇ ತಕ್ಕನಂತೆ ಮುಸ್ಲಿಮ್ಸರಾಗಲಿ ಕ್ರಿಶ್ಚಿಯನ್ಸರಾಗಲಿ ಯಾರೇ ಆಗಿರಲಿ, ಅವರು ಹಿಂದೂಗಳಿಗೆ ನಮ್ಮ ದೇಶದಲ್ಲಿ ಬಂದಿರೋದ್ರಿಂದ ಅವ್ರು ನಮಗೆ ಹಿಂದೂಗಳಿಗೆ ಮೇನ್ ಅವ್ರು ಸಪೋರ್ಟ್ ಮಾಡಲೇಬೇಕು.
ಭಾರತೀಯರ ಒಂದು ಕನಸಾಗಿತ್ತು ಅದು, ಈಗಲ್ಲ, ಸ್ವತಂತ್ರ ಮುಂಚೆಯಿಂದ ಅದೀಗ ಆಗಿದೆ, ಖುಷಿ ಪಡೋಣ. ಅದಕ್ಕೂ ಒಂದು ರಾಜಕೀಯ ಬಣ್ಣ ಕಟ್ಟೋ ಕೆಲಸ ಯಾರು ಮಾಡಬೇಡಿ.
ರಾಮ ಮಂದಿರ ನಿರ್ಮಾಣ ಆಗ್ತಾ ಇದೆ, ಏನಂತೀರಾ ಉದ್ಘಾಟನೆ?
ಮಹತ್ತರವಾದಂಥ ಕೆಲಸ. ನಮ್ಮ ಹಿಂದೂ ಜನಕ್ಕೆ ಮುಖ್ಯವಾಗಿ ಬೇಕಾಗಿರುವಂಥ ಅಪಾರವಾದಂಥ ಅಪಾರವ ಗೌರವ ತಂದಂಥ ಒಂದು ದೊಡ್ಡ ಮಹತ್ ಕಾರ್ಯವನ್ನು ಮೋದಿಯವರು ಮಾಡಿದ್ದಾರೆ. ಅವರಿಗೆ ನಮ್ಮ ಶಿರಸಾಷ್ಟಾಂಗ ನಮಸ್ಕಾರಗಳು.
ತುಂಬ ಒಳ್ಳೆಯ ಕೆಲಸ ಅದು, ಯಾವತ್ತೂ ಆಗ್ಬೇಕು. ನಮ್ಮ ಜಾಗದಲ್ಲಿ ನಮ್ಮನೆ ಒಂದು ಕೆಡಬಿಟ್ಟು ಇನ್ನೊಬ್ಬ ಮನೆ ಕಟ್ಕೊಂಡು ಅದನ್ನು ನಾವು ಇಷ್ಟುವರೆಗೆ ನಮ್ಮನೆ ಇಷ್ಟು ಹೊಡೆದಾಡಬೇಕಾಗಿತ್ತ?
ರಾಮಂದ್ರ ಪ್ರಾಣ ಪ್ರತಿಷ್ಠಾಪನೆಗೆ ಮೋದಿ ಅವ್ರು ಮಾಡಬಾರ್ದು ಅಂತಾರೆ ಕೆಲವು ಜನ.
ಸರ್, ಮೋದಿ ಪ್ರಾಣ ಅವರು ಮಾಡೋದ್ರಲ್ಲಿ ಪುರೋಹಿತರು ಮಾಡ್ತಾರೆ, ಇವ್ರು ಅವರು ನಿಂತು ಅವರ ಇದ್ರಲ್ಲಿ ನಡೆಯತ್ತದು. ಇವಾಗ ನಿಮ್ಮ ಮನೆ ನೀವು ಒಂದು ಗೃಹ ಪ್ರವೇಶ ಮಾಡಿದ್ರೆ ಏನು ಮಾಡ್ತೀರಾ? ಗೃಹ ಪ್ರವೇಶ ನೀವು ಮಾಡ್ತೀರಾ, ನಿಮ್ಮ ಮನೆ ಅಂತೀರ. ಮಾಡೋರು ಅದು ಮಂತ್ರ ಹೇಳಿದ್ರೆ ಪುರೋಹಿತರು ಹೇಳೋದು, ನಾನು ಹೇಳ್ತಿಲ್ಲ ಅದನ್ನು.
ಅದು ನಾವು ಖುಷಿ ಪಡ್ತೀವಿ ಸರ್. ನಮಗೂ ನಾವು ಜನ್ಮ ಇರೋದ್ರಲ್ಲಿ ಒಂದ್ಸರಿ ನೋಡಬೇಕು ಅನ್ನೋ ಒಂದು ಆಸೆ ಇತ್ತು. ಈಗ ಇಲ್ಲಿ ತನಕನೂ ಬಂದಿದ್ದೀವಿ, ನಮಗೂ ವಯಸ್ಸಾಗ್ತಾ ಇದೆ, ನಾವು ಒಂದ್ಸರಿ ಹೋಗಿ ನೋಡಬೇಕು ಅಂತ ತುಂಬ ಆಸೆ ಇದೆ ಸರ್.
ಈಗ ರಾಮ ಮಂದಿರ ಕಟ್ಟೋ ಬದಲು ಹಾಸ್ಪಿಟ್ಲನ್ನ ಸ್ಕೂಲ್ನ ಕಟ್ಬೋದಾಗಿತ್ತಲ್ಲ ಅದೇ ಜಾಗದಲ್ಲಿ ಅಂತಾರೆ.
ಕಟ್ಟಿರೋ ಹಾಸ್ಪಿಟ್ಲಲ್ಲಿ ಹಂಗೆ ಬಿದ್ದಿದೆ ನೋಡಿ, ಡಾಕ್ಟ್ರ್ ಇಲ್ಲ, ನರ್ಸ್ ಇಲ್ಲ, ಕ್ಲೀನ್ ಇಲ್ಲ, ಗುಡ್ಸೋರಿಲ್ಲ, ಒರ್ಸೋರಿಲ್ಲ. ಫಸ್ಟ್ ಅದನ್ನ ಇಟ್ಕೊಳ್ಳಿ. ಇವ್ರು ಅದೇ ಹೇಳ, ಇವರು ಏನೇನೋ ಮಾತಾಡ್ತಾರೆ. ನಾವು ಹಿಂದೂ ಧರ್ಮದವರಿಗೆ, ಹಿಂದೂ ದೇಶ ಆಗಿದ್ಮೇಲೆ ಅವ್ರಿಗೆ ಬೇಕದು, ಕಟ್ಕೊಂತಾರೆ. ಈಗ ಅಲ್ಲಿ ಬೇರೆ ಮುಸ್ಲಿಂ ರಾಷ್ಟ್ರಗಳಲ್ಲಿ ಮಸೀದಿ ಕಟ್ಕೊಂತಾರೆ, ಅವ್ರು ನಾವು ಬೇಡ ಅಂತ ಹೇಳೋಕ್ಕಾಗತ್ತಾ? ಕ್ರಿಶ್ಚಿಯನ್ ರಾಷ್ಟ್ರಗಳಲ್ಲಿ ಚರ್ಚ್ ಕಟ್ಕೊಂತಾರೆ, ಅವರವರ ಧರ್ಮಕ್ಕೆ ಅನುಗುಣವಾಗಿ ಅವ್ರು ಕಟ್ಕೊಂತಾರೆ. ಅದನ್ನ ಇವ್ರು ಬೇಡ ಬೇಕು ಹೇಳೋದಕ್ಕೆ.
ಇವಾಗಲೇ ಬೇಕಾದಷ್ಟು ಹಾಸ್ಪಿಟ್ಲ್ಗಳು ಇವೆ, ಇಲ್ಲ ಅಂತಲ್ಲ. ಅದರಲ್ಲಿ ಸರಿಯಾದ ರೀತಿ ಒಳಗೆ ವ್ಯವಹಾರಗಳು ನಡೀತಾ ಇಲ್ಲ. ಇರುವಂಥ ಹಾಸ್ಪಿಟ್ಲ್ಗಳು ಸರಿಯಾದ ರೀತಿಯ ಒಳಗೆ ಅಲ್ಲಿ ನಮ್ಗೆ ಕೊಡಬೇಕಾದಂಥ ಸೌಲಭ್ಯಗಳನ್ನ ಅರ್ಧ ಬರ್ಧ ತಲುಪ್ತಾ ಇದೆ, ಸರಿಯಾದ ರೀತಿ ತಲುಪ್ತಾ ಇಲ್ಲ. ಅದನ್ನು ಸರಿಯಾಗಿ ಮಾಡಬೇಕಷ್ಟು.
ಸಿದ್ದರಾಮಯ್ಯ ಅವ್ರು ಅಂತಾರೆ ಅದೇನು ಅಲ್ಲಿಗೆ ಹೋಗ್ಬೇಕಾ ರಾಮ ಮಂದಿರಕ್ಕೆ, ಇಲ್ಲೆಲ್ಲೂ ನಮ್ಮ ಊರಲ್ಲಿ ಇಲ್ವಾ ರಾಮ ಮಂದಿರ ಅಂತ.
ಅದು ಅವರ ಮನಸ್ಸಿನ ಒಂದು ವೀಕ್ನೆಸ್, ಜನಗಳಿಗೆ ದಾರಿ ತಪ್ಪಿಸುವಂಥ ಮಾತುಗಳದು ಅಷ್ಟೇ.
ಈಗ ರಾಜಕೀಯದವ್ರು ಮಾಡ್ತಾ ಇರೋದೇ ಅದಲ್ವಾ, ದುಡ್ಡು ತಗೊಳ್ತಾರೆ, ಸ್ಕೂಲ್ಗಳು ಕಟ್ಟಿಸ್ತಾರೆ, ಹಾಸ್ಪಿಟ್ಲ್ಗಳು ಕಟ್ಟಿಸ್ತಾರೆ. ಅಲ್ಲಿ ನಮ್ಮಂಥವ್ರು ಹೋಗಿ ಬದುಕೋಕ್ಕಾಗುತ್ತಾ? ಹೋಗ್ಬಿಟ್ರೆ ಲಕ್ಷಗಟ್ಟಲೆ ದುಡ್ಡು ಕೊಡ್ಬೇಕು ಅವರಿಗೆ. ಅದೇ ಫ್ರೀಯಾಗಿ ಈಗ ಮೋದಿಯವ್ರು ಮಾಡಿದರು, ಮೆಡಿಸಿನ್ ಕೊಡ್ತಾ ಇದ್ದಾರೆ, ಎಷ್ಟು ಜನ ಬದುಕ್ತಾ ಇಲ್ಲ ಅದರಿಂದ.
ಜನೌಷಧಿ ಅಂತ ಮಾಡಿದಾರಲ್ಲ, ಉಪಯೋಗ ಆಗ್ತಿದ್ಯಾ? ನೀವು
ಎಷ್ಟೊಂದು ಆಗ್ತಾ ಇದೆ ಸರ್, ತುಂಬ ಆಗ್ತಾ ಇದೆ. ಈಗೆಲ್ಲ ಇಡೀ ನ್ಯೂಸ್ನಲ್ಲಿ ನೋಡಿ, ಎಲ್ಲ ನೋಡಿ, ಮೋದಿ ಮಾಡೋಕ್ಕೆ ನಾವು ಬದುಕ್ತಾ ಇದ್ದೀವಿ, ಮೋದಿ ಮಾಡೋಕ್ಕೆ ನಾವು ಮುಂದೆ ಬರ್ತಾ ಇದ್ದೀವಿ ಅಂತ ಹೇಳ್ತಾರೆ. ಒಬ್ಬರಾದರೂ ನಮ್ಮ ಕಾಂಗ್ರೆಸ್ನವ್ರು ಮಾಡಿದ್ರೆ ಅಂತ ಹೇಳ್ತಾರಾ? ಯಾರೂ ಹೇಳೋದಿಲ್ಲ.
ಒಂದು ದೇಶ ಅಂದಮೇಲೆ ಅದಕ್ಕೊಂದು ಸಂಸ್ಕೃತಿ ಇರುತ್ತೆ. ಅದನ್ನು ಹಾಳಾಗಿತ್ತು, ಅದನ್ನು ಸರಿಪಡಿಸಿದ್ದಾರೆ, ಅದು ಖುಷಿ ಪಡಬೇಕು. ಅದರಿಂದ ನಾವು ತಪ್ಪು ಅಂತ ಹೇಳೋಕ್ಕಾಗಲ್ಲ. ಇಲ್ಲ ಹೇಳೋಕ್ಕಲ್ಲ, ಟೂರಿಸಮ್ ಇಂಪ್ರೂವ್ ಆಗುತ್ತೆ. ಇವಾಗ ನೋಡಿ, ಎಷ್ಟು ಫ್ಲೈಟ್ ಚಾರ್ಜಸ್ ಎಲ್ಲ ಜಾಸ್ತಿ ಆಗಿದೆ, ಟೂರಿಸಂ ಬರುತ್ತೆ, ಅದರಿಂದ ರೆವಿನ್ಯೂ ಜನರೇಟ್ ಆಗುತ್ತೆ, ಎಷ್ಟೊಂದು ಜನಕ್ಕೆ ಉದ್ಯೋಗ ಸಿಗುತ್ತೆ, GDPನೂ ಇನ್ಕ್ರೀಸ್ ಆಗುತ್ತೆ. ಅದರಿಂದ ತಪ್ಪು ಅಂತ ಹೇಳಿ ಯಾಕೆ unity of Statue of Unity ಅದ್ರದ್ದು ಏನಾಯಿತು, ಅದಕ್ಕೂ ವಾಪಸ್ ಮಾಡಿದ್ರು. ಇವತ್ತಿನ ದಿನ ಎಷ್ಟು ಜನ ವಿಸಿಟ್ ಮಾಡ್ತಾ ಇದ್ದಾರೆ ಪರ್ ಡೇ, ಎಷ್ಟು ಟೂರಿಸಂ ಇಂಪ್ರೂವ್ ಆಗಿದೆ. ಸೊ ಟೂರಿಸಂ ಪಾಯಿಂಟ್ ಆಫ್ ಇಂದ ನೋಡಿದ್ರು ರೆವಿನ್ಯೂ ಜನರೇಟ್ ಆಗುತ್ತೆ, ಅದು ತಪ್ಪು ಅಂತ ಹೇಳೋಕ್ಕಾಗಲ್ಲ.
ಕೆಲವು ಜನ ಮುಸ್ಲಿಂ ಅಂತಾರೆ, ನೀವು ರಾಮ ಮಂದಿರ ಇವಾಗ ಕಟ್ಟಿ ಒಂದಲ್ಲ ಒಂದಿನ ಅದನ್ನು ಒಡೆದ್ಬಿಟ್ಟು ಮಸೀದಿ ಕಟ್ತೀವಿ ಮತ್ತೆ ಅಂತಾರೆ.
ಅವರು ನಿಜವಾದ ಮುಸ್ಲಿಂ ಆಗೋಕ್ಕೆ ಚಾನ್ಸೇ ಇಲ್ಲ ಸರ್. ಯಾರೇ ನಮ್ಮ ಕ್ಲೋಸ್ ಮುಸ್ಲಿಂ ಫ್ರೆಂಡ್ಸ್ ಆಗಿರ್ಬೋದು, ಯಾರು ಆ ಥರ ಹೇಳಲ್ಲ. ಎಲ್ಲೋ ತಲೆ ಕೆಟ್ಟವರು, ಈ ವೋಟ್ ಇನ್ಫ್ಲೂಯೆನ್ಸ್ ಮಾಡ್ಕೊಂಡಿರೋ, ಪೊಲಿಟಿಕಲ್ ಗೇಮ್ ಮಾಡ್ತಾರೋ ಅಂತವ್ರು ಹೇಳ್ತಾರೆ ಅಷ್ಟೇ ಸ್ಟೇಟ್ಮೆಂಟು. ಅವ್ರದನ್ನ ಅಸ್ತಿತ್ವನ ಉಳಿಸ್ಕೋಬೇಕು ಅನ್ನೋ ಒಂದು ಇದರಿಂದ ಯಾರು ಯಾರು ಉಳಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅವ್ರ ಧರ್ಮದಲ್ಲಿ ಹುಟ್ಟಿದಾರೆ, ಅವ್ರ ಧರ್ಮ ಪಾಲಿಸ್ತಾರೆ. ನಾವು ನಮ್ಮ ಧರ್ಮದಲ್ಲಿ ಹುಟ್ಟಿದ್ರೆ ನಾವು ನಮ್ಮ ಧರ್ಮನ ಪಾಲಿಸ್ತೀವಿ. ನಮ್ಮ ಸಾಯಿಬಾಬಾ ಯಾರು ಸರ್? ಅವರು ಮುಸಲ್ಮಾನ್ ಅಲ್ವಾ? ನಾವು ಪೂಜೆ ಮಾಡಲ್ವಾ? ಯಾಕೆ ಪೂಜೆ ಮಾಡ್ತೀವಿ? ಒಂದು ಗುರು ಅಂತ. ಅಬ್ದುಲ್ ಕಲಾಂ ರಾಷ್ಟ್ರಪತಿ ಆಗಿದ್ದವರು ಅಂತಾರೆ, ಅವ್ರನ್ನ ನಾವ್ಯಾಕೆ ನಾವು ಗೌರವಿಸ್ತೀವಿ? ಅವ್ರು ಮುಸ್ಲಿಂ ಅಂತ ನಾವು ಸುಮ್ಮನೆ ದೂರ ಇಡ್ತೀವ? ಇಲ್ಲ.
ಆ ಥರ ಅವರು ನಡ್ಕೋಬೇಕು ಅಂತ.
ಹೌದು ಸರ್, ಹೌದು. ಅಯ್ಯಪ್ಪ ಸ್ವಾಮಿ ನೀವು ವಿಸಿಟ್ ಮಾಡೋ ಟೈಮಲ್ಲಿ ಒಂದು ದರ್ಗಾ ವಿಸಿಟ್ ಮಾಡಿ ಹೋಗ್ತಾರೆ. ನಾವು ಆ ಥರ ಇರಬೇಕಾದ್ರೆ ಅವ್ರ ಮನಸ್ಥಿತಿನ ಚೇಂಜ್ ಮಾಡ್ಕೋಬೇಕು.
ಕಾಂಗ್ರೆಸ್ ಹೋಗಲ್ವಂತೆಲ್ಲ ಪ್ರಾಣ ಪ್ರತಿಷ್ಠಾಪನೆ.
ಕಾಂಗ್ರೆಸ್ ಹೋಗಲ್ಲ ಅಂತ ಅವರು ಅವ್ರ ಮನಸ್ಥಿತಿ ತೋರಿಸ್ತದೆ ಅಷ್ಟೇ. ಅವ್ರನ್ನೇ ನೀವು ಕಾಂಗ್ರೆಸ್ ಅವರು ಅದಕ್ಕೋಸ್ಕರ ಸಪ್ರೇಟಾಗಿ ಇನ್ವೈಟ್ ಮಾಡ್ತೀವಿ ಬನ್ನಿ ಅಂತ ಏನು ಕರೆದಿಲ್ಲ, ನೀವು ಭಾರತೀಯರ ಅಂತಲೇ ಬನ್ನಿ ಅಂತ ಕರೆದಿದ್ದಾರೆ. ಇವ್ರು ಹೋಗ್ಬೇಕು ಖುಷಿಯಿಂದ. ಇವರು ದೇಶನ ಉದ್ಧಾರ ಮಾಡೋ ಪರಿಸ್ಥಿತಿ ಇಲ್ಲ. ಇವರು ಬಡವ್ರನ್ನ ಬಡವ್ರನ್ನ ಹಾಗೆ ಇಟ್ಟು ಇವ್ರದ್ದು ಭ್ರಷ್ಟಾಚಾರ ಮಾಡಿಕೊಂಡು ಈಗ ಬೇಡ ಸರ್ ಈ ಮೋದಿ ಬಗ್ಗೆ ಮಾತಾಡ್ತಾರೆ. ಮೋದಿ ಮೋದಿ ಫ್ಯಾಮಿಲಿ, ಮೋದಿ ಕುಟುಂಬದ ಆಸ್ತಿ ಎಷ್ಟು ಅಂತ ಹೋಗಿ ಕೌಂಟ್ ತೆಗಿಲಿ. ಇವರು 5 ವರ್ಷ 10 ವರ್ಷ ಬಂದಾರಲ್ಲ, ಇವ್ರ ಆಸ್ತಿ ತೆಗಿಲಿ ಹೋಗಿ. ಇವರಿಗೆ ಅವ್ರ ಬಗ್ಗೆ ಮಾತಾಡೋ ಯೋಗ್ಯತೆ ಇದೆಯೇನ್ರಿ ಇವರಿಗೆ? ಭ್ರಷ್ಟಾಚಾರಿಗಳು ಇವರು ಅಷ್ಟೆಲ್ಲ ಕೋಟಿ ದರೋಡೆ ಮಾಡಿ ಜನಗಳು ದುಡ್ಡು ತಿಂದು ಇವ್ರ ಫ್ಯಾಮಿಲಿ, ಇವ್ರ ಕುಟುಂಬ, ಇವು ಬೇನಾಮಿ ಹೆಸರಲ್ಲೆಲ್ಲ ದುಡ್ಡು ಮಾಡಿ ಹಾಕ್ಕೊಂಡು ಮೋದಿ ಬಗ್ಗೆ ಮಾತಾಡ್ತಾರೆ. ಅದೆಲ್ಲ ಮಾತಾಡೋಕ್ಕೆ ಇವ್ರಿಗೆ ರೈಟ್ಸೇ ಇಲ್ಲ.
ಈ ಮೋದಿಯವರು ಎಲ್ಲ ಸಮುದಾಯಗಳನ್ನ ಒಟ್ಟಿಗೆ ಪ್ರೀತಿಯಿಂದ ತಗೊಂಡು ಹೋಗ್ತಿದ್ದಾರೆ ಅನ್ಸುತ್ತೆ.
ಸರ್ 100% ಸರ್. ನೀವು ಹೋಗಿ ನಾರ್ತ್ ಈಸ್ಟ್ ಸೈಡ್ ಹೋಗಿ ಅವ್ರನ್ನ ದೇವ್ರ ಥರ ಕಾಣ್ತಾ ಇದ್ದಾರೆ, ಅಷ್ಟು ಡೆವಲಪ್ಮೆಂಟ್ ಆಗಿದೆ.
ಯಾರು ಪ್ರಧಾನಮಂತ್ರಿ ಆದ್ರೆ ದೇಶಕ್ಕೆ ಒಳ್ಳೇದಮ್ಮ? ಮತ್ತೆ
ಈಗ ಸದ್ಯ ಮೋದಿಯವರು ಇದ್ದಾರೆ, ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ದಾರೆ, ಒಂಥರ ಚೆನ್ನಾಗಿದೆ. ಅದೇ ಥರ ಮುಂದುವರೆದ್ರೆ ಭಾಳ ಒಳ್ಳೆಯದು. ಯಾಕಂದರೆ ಅವ್ರಿಗೆ ಯಾರು ಹೆಂಡತಿ ಮಕ್ಕಳು ಅವರು ಇವರು ಅಂತ ಯಾರೂ ಇಲ್ಲ. ಅದು ಯಾರೂ ಇಲ್ಲ ಪ್ರಶ್ನೆಕ್ಕಿಂತ ಅವ್ರ ದೇಶಕ್ಕಾಗಿ ಬದುಕಬೇಕು, ದೇಶಕ್ಕಾಗಿ ದುಡಿಬೇಕು ಅಂತ ದುಡಿತಾ ಇದ್ದಾರೆ. ಇಡೀ ಪ್ರಪಂಚನೇ ಅವರನ್ನು ಆದರಿಸುತ್ತೆ. ಅವ್ರ ಕಡೆಯಿಂದ ನಮ್ಮ ಇಂಡಿಯಾ ಒಂದು ಸ್ಥಾನ ಗೊತ್ತಾಗಿದೆ. ನಮ್ಮನ್ನು ಯಾರು ವಿರೋಧ ಮಾಡ್ತಿದ್ರೋ ಅವರೆಲ್ಲ ಪ್ರೀತಿ ಮಾಡ್ತಾ ಇದ್ದಾರೆ. ಅದಕ್ಕಿಂತ ಬೇಕಾ ನಮಗೆ?
ರಾಹುಲ್ ಗಾಂಧಿ ಬೇಡ?
ರಾಹುಲ್ ಗಾಂಧಿ ನಾವು ಅವ್ರ ಹೆಸರನ್ನು ಎತ್ಕೊಳೋದಿಲ್ಲ ಸರ್. ನಾವು ಹೆಸರು ಎತ್ತೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಅವರು ಮುಸ್ಲಿಮ್ಸ್ಗೆ ಪರವಾಗ್ಬಿಟ್ಟು ನಮ್ಗೆ ಹಿಂದೂಗಳಿಗೆ ಎಷ್ಟೊಂದು ಯೂಟ್ಯೂಬ್ನಲ್ಲಿ ಭಾಷಣದಲ್ಲೆಲ್ಲ ನೋಡ್ತೀವಲ್ಲ, ಎಷ್ಟು ನಮ್ಮನ್ನು ಹೀಯಾಳಿಸಿದ್ದಾರೆ. ಅವ್ರು ಬೇಕಾ ನಮಗೆ?
ಮೋದಿಜಿಯವರು ದೇವರ ರೂಪದಲ್ಲಿ ಬಂದಿದ್ದಾರೆ. ಆ ದೇವರ ರೂಪದಲ್ಲಿ ಬಂದು ಸಮಾಜಕ್ಕೆ ಏನೇನು ಕೊಡಬೇಕು, ಏನೇನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅಂತ ಅವ್ರಿಗೆ ದೈವತತ್ವವಾದಂಥ ಒಂದು ಜ್ಞಾನ ಇದೆ. ಅವರು ಬದುಕಿರೋವರೆಗೂ ಅವರೇ ಪ್ರಧಾನಿಯಾಗಿರಬೇಕು ಅನ್ನೋದೇ ನಮ್ಮ ಆಸೆ.
ರಾಹುಲ್ ಗಾಂಧಿ ಬೇಡವಾ?
ಏನು ರಾಹುಲ್ ಗಾಂಧಿ ಒಂದು ಎಳೆ ನಿಂಬೆಕಾಯಿ ಥರ ಏನು ಕೆಲಸನೂ ಮಾಡ್ತಾ ಇಲ್ಲ. ಅವ್ರಿಗೇನು ಗೊತ್ತೂ ಇಲ್ಲ, ರಾಜಕೀಯನೇ ಸರಿಯಾಗಿ ಗೊತ್ತಿಲ್ಲ, ಅದ್ರ ಬಗ್ಗೆ ಏನು ಮಾಡ್ತಾರೆ ಬಂದು?
ಸರ್, ಈಗ ದೇಶ ಲೆಕ್ಕ ನೋಡಿದ್ರೆ ಈಗ ಅಯೋಧ್ಯೆ ಆಗ್ತಾ ಇರೋದು ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವ್ರ ಇದರಲ್ಲೇ ಆಗ್ತಾ ಇದೆ. ಸೊ ಅವರು ನಾನು ನೋಡ್ದಂಗೆ ನನಗಿಲ್ಲಿ BJP Congress Janata Dal ಯಾವುದು ಮುಖ್ಯ ಅಲ್ಲ, ನಮಗೆ ಕೆಲಸ ಆಗ್ಬೇಕು ಮುಖ್ಯ. ಕೆಲಸ ಅಲ್ಲಿ ಮಾಡ್ತಾ ಇದ್ದಾರೆ, ಅವ್ರು ಬಂದರೂ ಒಳ್ಳೇದು. ಯಾಕಂದ್ರೆ ಅವ್ರ ಕೆಲಸ ನೋಡಿದ್ದೀವಿ, ಸಿಲಿಂಡ್ರದಾಗಲಿ, ಹೆಣ್ಮಕ್ಳಿಗಾಗಲಿ, ರೈತರಿಗಾಗಲಿ ತಿಂಗ್ಳಿಗೆ 500 ರೂಪಾಯಿ ಪ್ರತಿಯೊಂದು ನಡೀತಾ ಇದೆ. ಕಂಟಿನ್ಯೂ ಆಗಲಿ ಸರ್, ಏನೊಂದು ಮಾಡ್ತಾ ಇದ್ದಾರೆ. Not military ಅವರು, ಆ ಮಿಲಿಟ್ರಿ ಅವ್ರಿಗೆ ಒಂದು ಒಳ್ಳೆ ಇದು ಕೊಟ್ಟರು ಅವರು, ಅದನ್ನು ಅಪ್ರಿಷಿಯೇಟ್ ಮಾಡಲೇಬೇಕು ನಾನು. ಲೈಕ್ ಬುಲೆಟ್ ಜಾಕ್ ಅದೆಲ್ಲ ಓಕೆ, ಅಪ್ರಿಷಿಯೇಟು. ಅವರೇ ಬಂದರೂ ತೊಂದರೆ ಇಲ್ಲ ಸರ್, ಒಳ್ಳೇದೇ.
ಖಂಡಿತ 100ಕ್ಕೆ 100 ಭಾಗ 1000 ಭಾಗ ಮೋದಿನೇ ಬರಬೇಕು. ಅಂದರೆ ಇದು ನಾವು ಹೇಳೋದಲ್ಲ, ಇಡೀ ಪ್ರಪಂಚ ಹೇಳ್ತಾ ಇದೆ. ನಮ್ಮ ಇಂಡಿಯಾ ದೇಶದಲ್ಲಿ ಯಾವುದೇ ಒಬ್ಬ ವರ್ಕ್ ಇದಾಗಲಿ, ಆಫೀಸರ್ ಆಗಲಿ, ಇದರ ಆಗಲಿ, ದಿನಕ್ಕೆ 18 ಗಂಟೆ ಕೆಲಸ ಮಾಡಿ 8 ವರ್ಷಕ್ಕೆ 10 ವರ್ಷ ಯಾರು ಒಬ್ಬರು ತೋರಿಸ್ಬಿಡಿ ರಜಾ ಹಾಕ್ದೇನೆ. ಅವ್ರ ಪ್ರೈಮ್ ಮಿನಿಸ್ಟರ್ ಅವ್ರ ಹತ್ರ ಒಂದು 2 ಕೋಟಿ ರೂಪಾಯಿ ಆಸ್ತಿ ಇಲ್ಲ. ಇದು ವಿಲೇಜ್ ಪಂಚಾಯತ್ ಅಂತ ಅವನ ಹತ್ರ 10 ಕೋಟಿ ರೂಪಾಯಿ ಆಸ್ತಿ ಇರುತ್ತೆ. ಇದರಲ್ಲಿ ಎಷ್ಟೋ ಅವರು ಸರಳತೆಯಿಂದ ಅದರಲ್ಲೇ ಗೊತ್ತಾಗಲ್ವಾ?
ಮೋದಿ ಅವರಾದರೆ ತುಂಬ ಒಳ್ಳೆಯದು. ಯಾಕಂದರೆ ಈಗ ನಮ್ಮಲ್ಲಿ ಹೇಳೋಕ್ಕಾಗಲ್ಲ ಯಾರ ಕೈ ಕೊಟ್ಟರೆ ಹಿಂಗೆ ಅಂತ. ಇವಾಗ ಮೋದಿ ಅವ್ರು ಮಾಡ್ಕೊಂಬಂದಿದ್ದಾರೆ, ಮೋದಿ ಅವ್ರು ಆದ್ರೇ ತುಂಬ ಒಳ್ಳೆಯದು ಅನಿಸುತ್ತೆ.
ರಾಹುಲ್ ಗಾಂಧಿ ಬಿಡುವ ಯಾಕೆ?
ನಮ್ಗೆ ಅವ್ರ ಬಗ್ಗೆ ನಾವು ಅವ್ರು ನೋಡಿಲ್ಲ, ಮೋದಿ ಅವ್ರು ಮಾಡಿರೋದು ನೋಡಿದ್ದೀವಿ. ಮೋದಿ ಅವ್ರು ಏನು ಕೆಲಸ ಮಾಡಿದ್ದಾರೆ ಅಂತ. ಕೆಲವರಿಗೆ ಅವ್ರು ಮಾಡ್ತಾ ಇರೋದು ತಪ್ಪು ಅನಿಸ್ತೈತೆ, ಬಟ್ ಅವ್ರು ಮಾಡ್ತಾ ಇರೋದು ಒಳ್ಳೇದೇ ಇದೆ. ದೇಶ ನಮ್ಮ ದೇಶ ಬೇರೆ ಕಡೆ ಒಂದು ಇಂಡಿಯಾ ಅನ್ನೋದು ಒಳ್ಳೆ ರೀತಿಯಿಂದ ಕಾಣ್ತಾ ಇದೆ ಈಗ. ಬೆಸ್ಟು ಅದು, ಮೋದಿಯವ್ರು ಆದ್ರೇ ಒಳ್ಳೆಯದು.
ಮೋದಿ ಇದ್ರೇ ಚೆನ್ನಾಗಿರೋದಪ್ಪ.
ಒಳ್ಳೆ ಕೆಲಸ ಮಾಡಿದ್ದಾರೆ 9.5 ವರ್ಷದಲ್ಲಿ
ಮಾಡಿದ್ದಾರೆ. ವಯಸ್ಸಾಗಿರೋರಲ್ವ, ಅವ್ರಿಗೆಲ್ಲ ಗೊತ್ತು, ಅನುಭವ ಇದೆ, ಎಲ್ಲ ಅವ್ರಿಗೆ ಗೊತ್ತು.
ರಾಹುಲ್ ಗಾಂಧಿ ಬೇಡವಮ್ಮ?
ಹಾಂ, ನಮಸ್ಕಾರಪ್ಪ. ಬೇಡ, ಎಲ್ಲ ಉಚಿತ ಉಚಿತ ಅಂತಾರೆ, ಏನು ಮಾಡೋದಿಲ್ಲ, ಏನಿಲ್ಲ.
ಮೋದಿಯವರು ಪ್ರಧಾನಮಂತ್ರಿ ಆದ್ರೇ ನಮ್ಮ ದೇಶಕ್ಕೆ ಒಳ್ಳೆಯದು. ತುಂಬ ಒಳ್ಳೆ ಕೆಲಸ ಮಾಡಿದ್ದಾರೆ. ಅವ್ರು ಬಂದ ನಂತರವೇ ಬೇಕಾದಷ್ಟು ಅಭಿವೃದ್ಧಿಗಳಾಗಿದೆ ಇಡೀ ದೇಶದಲ್ಲಿ.
ನರೇಂದ್ರ ಮೋದಿ ಅವರೇ ಬೇಕು ಅಂತ ಲೀಡ್ರು ಬೇರೆ ಎಲ್ಲೂ ಇಲ್ಲ. ಈಗ ನೋಡಿ, ನಮ್ಮ ಕಾಂಗ್ರೆಸ್ ರಾಹುಲ್ ಗಾಂಧಿ ಅಂತಾರೆ. ರಾಹುಲ್ ಗಾಂಧಿ ಬೇರೆ ದೇಶದಲ್ಲಿ ಹೋಗಿ ನಮ್ಮ ದೇಶದ ಬಗ್ಗೆ ಮಾತಾಡೋ ವ್ಯಕ್ತಿಗೆ ನಾವು ಪ್ರಧಾನಮಂತ್ರಿಯಾಗಿ ಕೊಟ್ಟರೆ ಏನು ಲಾಭ ಇದೆ? ಏನು ಉದ್ಧಾರ ಮಾಡ್ತಾರೆ? ನಮ್ಮ ದೇಶದ ಹೋಗಿ ಇನ್ನೊಬ್ಬರ ದೇಶದ ಹತ್ರ ಅಲ್ಲಿ ಹೇಳ್ಕೊಳ್ಳೋ ಅಂಥದ್ದು, ಬೈಯಂಥದ್ದು, ನಮ್ಮ ಬಗ್ಗೆ ಅಲ್ಲಿ ಮರ್ಯಾದೆ ತಕ್ಕೊಳ್ಳೋಂಥ ಕೆಲಸ ಇವ್ರು ಮಾಡುವಾಗ ಅಂಥವರಿಗೆಲ್ಲ ಪ್ರಧಾನಿ ಆಗೋಕ್ಕೆ ಯೋಗ್ಯತೆ ಇದೆಯಾ? ನಿಜವಾಗ್ಲೂ ಅವರಿಗೆಲ್ಲ ಯೋಗ್ಯತೆ ಇಲ್ಲ.
ನಮಗೆ ಮೋದಿಯವರೇ ಇಷ್ಟ.
ಎಲ್ಲರೂ ಮೋದಿ ಅಂತಿದ್ದಾರೆ, ಏನಕ್ಕಿರ್ಬೋದು?
ಇಲ್ಲ, ಡೆವಲಪ್ಮೆಂಟ್ ಎಲ್ಲ ಇದೆ, ಹಾಗಾಗಿ ಮೋದಿಯವ್ರು ಬಂದರೆ ಚೆನ್ನಾಗಿ.
9.5 ವರ್ಷದಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡಿದ್ದಾರೆ ಅನ್ಸುತ್ತೆ.
ಖಂಡಿತ ಮಾಡಿದ್ದಾರೆ, ಮಾಡಿದಂಗೆ ರೆಕಗ್ನೈಸ್ ಆಗ್ತಿದೆ ಅಲ್ವಾ India globally. So I think it's good.
ಈಗ ಅಪ್ಕಮಿಂಗ್ ಎಲೆಕ್ಷನ್ ಅಲ್ಲಿ ಮೋದಿಗೆ ಪ್ರತಿಸ್ಪರ್ಧಿ ಇದ್ದಾರಾ ಅಂತ?
ಪ್ರತಿಸ್ಪರ್ಧೆ ಖಂಡಿತ ಇಲ್ಲ ಸರ್, ಖಂಡಿತ ಇಲ್ಲ ಸರ್. ಅದು
ಮತ್ತೆ ಈಗ 28 ಪಕ್ಷಗಳು ಅಲಯನ್ಸ್ ಅಂತ ಮಾಡ್ಕೊಂಡಿದಾರಲ್ಲ, ಇಂಡಿಯಾ ಅಲಯನ್ಸ್ ಅಂತ.
ಸ್ವಾಮಿ ಚಿತ್ರಾನ್ನಕ್ಕೆ ಏನೇನು ಹಾಕ್ತಾರೆ ಸ್ವಾಮಿ? ಎಲ್ಲ ಚಿತ್ರಾನ್ನ ಎಲ್ಲ ಹಾಕ್ಬೇಕು. ಬರೀ ಅನ್ನ ಹಾಕಿದ್ರೆ ತಿನ್ನೋಕಲ್ಲ, ಅದಕ್ಕೆ ಒಂದಿಷ್ಟು ಬೆರೆಸ್ತಾರೆ, ಬೆರೆಸ್ಕೊಂಡಿದ್ದಾರೆ. ಅದರ ಎಷ್ಟು ಒಮ್ಮತ ಇದೆ ಇದರಲ್ಲಿ? ಯಾರೋ ಒಬ್ಬರು ಇವ್ರು ಪ್ರೈಮ್ ಮಿನಿಸ್ಟ್ರು ಅಂತವ್ರು ಹೇಳ್ಬಿಡ್ಲಿ ಇದಕ್ಕೆ ನಮ್ಮ ಇದು ಅಂತ. ಒಬ್ರು ಕಂಡ್ರೆ ಒಬ್ರಿಗೆ ಆಗಲ್ಲ. ಎಲ್ಲ ಹೊಡೆದಾಡ್ದೆ ಬಡ್ದಾಡ್ದವ್ರು. ಹಿಂದೂ ಏನಾಯಿತು ಅದೇ ಆಯಿತು, ಇವತ್ತು ಅದೇ ಆಗುತ್ತೆ.
ರಾಹುಲ್ ಗಾಂಧಿ ಬರ್ತಾರೆ ಅನ್ಸುತ್ತಾ ಇಲ್ವಾ?
ಅಂದ್ರೆ
ಖಂಡಿತ ಬರಲ್ಲ ಸರ್. ಅವ್ರಿಗೆ ಆ ಒಂದು ಇದೇ ಇಲ್ಲ ಸರ್. ಲೀಡರ್ಶಿಪ್ ಕ್ವಾಲಿಟಿ ಇರಬೇಕು. ಅವರ ಮಾತಲ್ಲಿ ನೀವೇನು ಮಾಡೋದು, ಯಾವ್ದಾರು ಒಂದು ವೆಯ್ಟೇಜ್ ಇದೆಯಾ? ಒಂದು ಮಾತಲ್ಲಿ ತೂಕ ಇರ್ಬೇಕು. ಯಾರು ಮಾತಾಡೋದಕ್ಕೆ ಒಂದು ಮಾತಿಗೆ ಒಂದು ತೂಕ ಇರಬೇಕು, ನಮ್ಮ ದೇಶಾಭಿಮಾನ ಇರಬೇಕು. ಅದಿಲ್ಲದ್ರೆ ಏನು ನಮ್ಮ ಬೇರೆ ಬೇರೆ ನಮ್ಮ ಈ ಹೊರಗಡೆ ಹೊರಗಡೆ ಮಾತಾಡ್ತಾರೆ. ನಮ್ಮ ದೇಶದ ಬಗ್ಗೆ ಯಾವ ಥರ ಇವ್ರು ಮೋದಿಯವರಾಗಲಿ ಬಾಕಿಯವ್ರು ಯಾರು ಮಾತಾಡಿದಾರ ಹೊರಗಡೆ ಹೋಗಿ ದೇಶದ ಬಗ್ಗೆ ಏನಾರು ಮಾತಾಡೋ ಹೊರಗೆ? ಇಲ್ಲ, ಮಾತಾಡಬಾರ್ದು. ನಮ್ಮನೆ ಜಗಳ ನಮ್ಮನೆ ಒಳಗಡೆನೇ ಇರಬೇಕು, ಹೊರಗಡೆ ತೋರಿಸ್ಬಾರ್ದು. ನಮ್ಮ ಇಂಡಿಯಾದಲ್ಲೇ ಹಿಸ್ಟ್ರಿ ತಗೊಳ್ಳಿ, ಪ್ರತಿಯೊಂದು ಇತಿಹಾಸ ತಗೊಳ್ಳಿ, ಮೂರನೇವ್ರು ಬಂದು ನುಗ್ಗಿರೋದೇನೆ. ನಮ್ಮ ಒಳ ಜಗಳ ಹೊರಗಡೆ ಅವ್ರು ಬಂದಿರೋ ಹೊರತು ನಮ್ಮನ್ನು ಯಾರು ಸೋಲ್ಸೋಕ್ಕಾಗಿಲ್ಲ.
ಇಂಡಿಯಾ ಅಲಯನ್ಸ್ ಅಂದರೆ ಇದೊಂದು ಕಿಚಡಿ ಪಕ್ಷಗಳು ಭ್ರಷ್ಟಾಚಾರ ಮಾಡಿದ್ದಾರೆ. ಒಬ್ಬರಾದ್ರೂ ಒಳ್ಳೆಯವರು ಅಂತ ನನಗೆ ಅನಿಸ್ತಾ ಇಲ್ಲ.
ಇಂಡಿಯಾ ಅಲಯನ್ಸು, ಅದರಲ್ಲಿ ಕೆಲವು ಜನ ನಾಯಕರು ನಾವು ಅಲಯನ್ಸ್ ಮಾಡ್ಕೊಂಡಿರೋದೇ ಹಿಂದೂ ಧರ್ಮ ನಾಶ ಮಾಡೋಕ್ಕೆ ಅಂತ ಕೆಲವು ಜನ ಮಾತಾಡ್ತಾರೆ.
ಅವ್ರ ಕೈಲಿ ಆಗಲ್ಲ, ಸುಮ್ಮನೆ ಹೇಳ್ತಾರೆ. ಅವತ್ತೇ ಎಲ್ಲ ರಾಜಕೀಯಕ್ಕೋಸ್ಕರ ಹೇಳ್ತಾರೆ. ನಾಶ ಮಾಡೋ ಅಂಥದ್ದು ಅವ್ರ ಹಣೆ ಬರದಲ್ಲಿ ಯಾರಿಗೂ ಇಲ್ಲ. ಇನ್ನೊಂದು ಸ್ವಲ್ಪ ವರ್ಷದಲ್ಲಿ ಏನೋ ಆಗೋಗುತ್ತೆ ಬಿಡಿ. ಅವ್ರು ಏನು ನಾಶ ಮಾಡೋಕ್ಕೆ ಸಾಧ್ಯ? ಅವ್ರು ಅವ್ರ ಕುಟುಂಬ ನೋಡ್ಕೊಳ್ಳೋಕ್ಕೆ ಅವ್ರು ಏನೇನೋ ಮಾತಾಡ್ತಾರೆ ಸರ್. ಅದನ್ನ ತಲೆ ಕೆಡಿಸ್ಕೊಳಕ್ಕೆ ಹೋದವ್ರಿಗೆ ಬುದ್ಧಿ ಇಲ್ಲ ಅಷ್ಟೇ. ಮಲ್ಲಿಕಾರ್ಜುನ ಖರ್ಗೆ ವಿಷ ಸರ್ಪ ಅಂದರು, ಆ ಸರ್ಪ ಅಂದರು ಅಂತ. ವಿಷ ಸರ್ಪ ಆಗಿದ್ರೆ ಯಾವತ್ತೋ ಇವರಿಗೆ ವಿಷ ಹಾಕ್ಬೋದಿತ್ತು.
ಸರ್, ಯಾರೇ ಎಷ್ಟೇ ಓಪನ್ ಆಗಿ ಮಾತಾಡಿದ್ರು ಆ ಧರ್ಮನ ಆಳ್ಸೋಕ್ಕಾಗೋದೇ ಇಲ್ಲ. ಈಗ ನೋಡಿ, ರಾಮ ಮಂದಿರದಾಗಿರ್ಬೋದು, ಎಷ್ಟೋ ವರ್ಷಗಳ ಕನಸಾಗಿತ್ತು. ಕೊನೆಗೆ ಏನಾಯಿತು? ಧರ್ಮನೇ ಗೆಲ್ಲೋದು. ಎಂಡ್ ಆಫ್ the day ಧರ್ಮನೇ ಗೆಲ್ಲೋದು. ಸೊ ಅವ್ರು ಏನೇ ಮಾತಾಡಿದ್ರು, ಎಷ್ಟೇ ಮಾತಾಡಿದ್ರು ಎಂಡ್ ಆಫ್ the day ಎಲ್ಲರೂ ಒಂದು ಧರ್ಮಕ್ಕೆ ಬೆಲೆ ಕೊಡಲೇಬೇಕಾಗುತ್ತೆ, ಕೊಟ್ಟೇ ಕೊಡ್ತಾರೆ. ಅವ್ರು ಎಷ್ಟೇ ಸ್ಟೇಟ್ಮೆಂಟ್ ಕೊಡಲಿ, ಯಾರು ಕೇಳಿಸ್ಕೊತಾರೆ? ಕೇಳಿಸ್ಕೊಳ್ಳೋರು ಕೇಳಿಸ್ಕೊತಾರೆ. ಈ ಕಿವಿಲಿ ಕೇಳಬೇಕು, ಈ ಕಿವಿಲಿ ಬಿಡ್ಬೇಕು ನಾವು ಅಷ್ಟೇ.
ಈಗ ಕರ್ನಾಟಕದಲ್ಲಿ ಹೆಂಗೆ ಗ್ಯಾರಂಟಿಗಳು ಫ್ರೀ ಕೊಡ್ತೀವಿ ಅಂತಾರೆ, ಆ ಥರ ಇಡೀ ದೇಶಾದ್ಯಂತ ಉಚಿತಗಳನ್ನ, ಗ್ಯಾರಂಟಿಗಳನ್ನ, ಬೇರೆ ಬೇರೆ ಇದನ್ನೆಲ್ಲ ಕೊಡ್ತೀವಿ ಅಂತ ಏನಾದರೂ ಇಂಡಿಯಾ ಅಲಯನ್ಸ್ ಅವ್ರು ಹೇಳಿದ್ರೆ ಜನ ಓಟ್ ಹಾಕ್ತಾರೆ ಅನ್ಸುತ್ತಾ?
ಖಂಡಿತ ಹಾಕಲ್ಲ ಸರ್. ಏನಾಗುತ್ತೆ ಅಂದ್ರೆ ಅಕಸ್ಮಾತ್ ಓಟ್ ಹಾಕಿದ್ರೆ, ದುರ್ದೈವ ನಮ್ಮ ಓಟ್ ಹಾಕಿದ್ರೆ ನಾವೇನು ಪಾಕಿಸ್ತಾನ ಶ್ರೀಲಂಕಾ ನೋಡ್ತಾ ಇದ್ದೀವಲ್ಲ, ಆ ಥರ ಆಗುತ್ತೆ. ಅದಕ್ಕಿಂತ ಕೀಳ್ಮಟ್ಟಕ್ಕೆ ಹೋಗ್ತೀವಿ. ಎಲ್ಲ ಒಂದು ಪಂಗಡಲ್ಲ ಅವರದೇ ಒಂದು ಧಾರ್ಮಿಕ, ಅವರ ಧಾರ್ಮಿಕದ ಯಾವುದು ಕೆಟ್ಟದಾಗಿ ಹೇಳ್ಕೊಟ್ಟಿಲ್ಲ. ಯಾವುದೇ ತಗೊಳ್ಳಿ ನೀವು ಧರ್ಮ ತಗೊಳ್ಳಿ, ಆ ಧರ್ಮದಲ್ಲಿ ಮೂಲ ಏನಿದೆ ಒಳ್ಳೇದೇ ಮಾಡಿ ಅಂತ ಹೇಳಿರೋ ಹೊರತು ಕೆಟ್ಟದ್ದು ಮಾಡಿ ಅಂತ ಎಲ್ಲೂ ಹೇಳಿದ. ನಾವು ನನಗೆ ಬೇಗ ತಿರ್ಸ್ಕೊಂಡು ಮಾಡಿದ್ರೆ ಅದಕ್ಕೆ ನಾವೇ ಹೊಣೆ, ಬೇರೆ ಯಾರೂ ಇಲ್ಲ. ಯಾವೇ ಧರ್ಮ, ಯಾವುದೇ ರಾಷ್ಟ್ರ ತೊಳೆ, ಯಾವ ರಾಜ್ಯ ತೊಳೆ, ಅವರ ಧ್ಯೇಯ ಎಲ್ಲ ಒಂದೇ ಆಗಿರುತ್ತೆ. ಮಾಡೋ ಮನುಷ್ಯ ಬೇರೆ ಬೇರೆ ಆಗಿರ್ತಾರೆ.
ಈಗ ಕಾಂಗ್ರೆಸ್ ಅವರೇನೆ ರಾಮ ಮಂದಿರ ಆಗಬಾರ್ದು ಅಂದ್ಬಿಟ್ಟು ಅರ್ಜಿ ಹಾಕಿದ್ರು 2007ರಲ್ಲಿ, ಅದು ರಾಮ ಅನ್ನೋನು ಸುಳ್ಳು, ಕಾಲ್ಪನಿಕ ಅಂತ.
ರಾಮನ ಸುಳ್ಳು ಅನ್ನೋದಂದ್ರೆ ಶ್ರೀಲಂಕಾ ಟು ಭಾರತದವರೆಗೂ ಅದಿರೋ ಸೇತುವೆನೇ ಕಾರಣ ಸರ್, ಎಕ್ಸಾಂಪಲ್ಲು. ಯಾಕಂದರೆ ಅಲ್ಲಿನ ಅವಶೇಷಗಳು ಎಲ್ಲ ಪ್ರತಿಯೊಂದು ಹೇಳುತ್ತೆ ರಾಮ ಜನ್ಮಭೂಮಿ, ರಾಮ ಇದ್ದ, ಲಕ್ಷ್ಮಣ ಆಂಜನೇಯ ಇದ್ರು ಅನ್ನೋದು ಸಾರಿ ಸಾರಿ ಹೇಳ್ತಾ ಇದೆ. ಸೊ ಸೈಂಟಿಫಿಕಲಿ ಪ್ರೂವ್ ಆಗಿದೆ. ಸೊ we are Indians ಅಷ್ಟೇ.
ಈಗ ನೀವೇನು ಹೇಳ್ತಿದ್ದೀರಲ್ಲ, ಎಲ್ಲ ಒಂದೇ, ಎಲ್ಲರೂ ಮಾರ್ಗನೂ ಒಂದೇ, ಅಂದರೆ ಎಲ್ಲರೂ ಉದ್ದೇಶನೂ ಒಂದೇ ಅಂತ, ಈ ಥರ ಗುಣ ಇರುವಂಥದ್ದು ಒಂದು ಹಿಂದೂ ಸಂಸ್ಕೃತಿ ಅನ್ಸುತ್ತಲ್ಲ?
ಇದೆ, ಖಂಡಿತ ಇದೆ ಸರ್, ಖಂಡಿತ ಇದೆ, ಖಂಡಿತ ಇದೆ.
ಜೊತೆ ತೊಗೊಂಡು ಸರ್, ಇಷ್ಟು ಜನ ದತ್ತ ತಗೊಂಡು ಇವತ್ತು ನಾವು ಉಳ್ಕೊಂಡ್ರೆ ಸರ್, ಇಷ್ಟು ನಮ್ಮ ಇಂಡಿಯಾ ದೇಶ ಎಷ್ಟು ಜನ, ಎಷ್ಟು ರಾಜರು, ಎಷ್ಟು ವರ್ಷ ಆಳಿದ್ರು, ಕೊನೆಗೆ ಯಾವ್ದು ಉಳಿತು? ಕೊನೆಗೆ ಹಿಂದೂ ಧರ್ಮನೇ ಉಳಿತು. ಅದ್ಯಾನ ಅಳ್ಸೋಕ್ಕಾಗ್ಲಿಲ್ವಾ? ಎಷ್ಟು ದೋಚ್ಕೊಂಡೋದ್ರು, ಮಾಡಿದ್ರು, ಎಲ್ಲ ಹೋದರು, ಆದರೂ ಹಿಂದೂ ದೇಶನ ಸಂಪತ್ತು ಕಡಿಮೆ ಆಗಿದೆಯಾ? ನಮ್ಮಲ್ಲಿದೆ ಸರ್ ಅದು. ಆ ಒಂದು ಇದಕ್ಕೆ ದೈವಶಕ್ತಿ ಅಂತ ಅದನ್ನೇ ಹೇಳೋದು. ದೈವಶಕ್ತಿ ಅದು ಯಾವುದೂ ಆಗಲ್ಲ. ನಾವು ದೇವ್ರನ್ನ ನಂಬ್ತೀವಿ, ದೇವರೊಬ್ಬ ಮೇಲ್ಗಡೆ ನಮ್ಗೆ ಕರುತ್ರು ಅಷ್ಟೇ. ನಾವು ಮಾಡೋ ಕೆಲಸ ಒಳ್ಳಾದ್ರೆ ತಾನೇ ಪಕ್ಕದ ಮನೆ ಒಳ್ಳೆಯವನು ಅಂತ ಹೇಳಿ ಹೇಳ್ತಾರೆ, ಯಾರು ಕೆಟ್ಟದವ್ರು ಅಂತ ಹೇಳಲ್ಲ. ಅದು ನಮ್ಮಲ್ಲಿ ಅದು ಬೆಳೆಸ್ಕೋಬೇಕು. ಆ ಜೀವನ ಬೆಳೆಸ್ಕೊಂಡ್ರೆ ನಾವು ಸಾರ್ಥಕರು ಆಗ್ತೀವಿ, ಹುಳು ಥರ ಸಾಯಲ್ಲ.